ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಡೂಮ್ಲೈಟ್ ವೃತ್ತದಲ್ಲಿನ ಡಾಕ್ಟರ್ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ ಸಭಾಭವನದಲ್ಲಿ ಉಪಲೋಕಾಯುಕ್ತರಿಂದ ಸಾರ್ವಜನಿಕರ ಕುಂದುಕೊರತೆ ಸಭೆಯಲ್ಲಿ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಉದ್ದೇಶಿಸಿ ಮಾತನಾಡಿದ upalokayktha ಮಾನ್ಯ ನ್ಯಾಯಮೂರ್ತಿ K.N. ಫಣೀಂದ್ರರವರು ಅಧಿಕಾರಿಗಳು ಸಾರ್ವಜನಿಕರೊಂದಿಗೆ ಸೌಜನ್ಯದಿಂದ ವರ್ತಿಸಬೇಕು ಎಂದು ಕಿವಿಮಾತು ಹೇಳಿದರು. ಸಭೆಯ ಮಧ್ಯದಲ್ಲಿ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ಮಾತನಾಡಿದ್ದನ್ನು ಗಮನಿಸಿದ ಉಪಲೋಕಾಯುಕ್ತರು ಸಭೆಯ ಉದ್ದೇಶವನ್ನು ತಿಳಿಯದೆ ವರ್ತಿಸುವುದು ಸರಿಯಲ್ಲ ಎಂದು ಎಚ್ಚರಿಸಿದರು.
1984ನೇ ಇಸ್ವಿನಲ್ಲೇ ಕರ್ನಾಟಕ ಲೋಕಾಯುಕ್ತ ಕಾನೂನನ್ನು ರಚನೆ ಮಾಡಿದ್ರು. ಅದಕ್ಕೆ ಮುಂಚೆ ಯೋಚನೆ ಮಾಡಿದ್ರು, ರಚನೆ ಮಾಡೋದಕ್ಕೆ ಯಾಕೆ ನಮಗೆ ಈ ಕಾನೂನು ಬೇಕು. ಬೇರೆ ವಿಜಿಲೆನ್ಸ್ ಅಂತ ಡಿಪಾರ್ಟ್ಮೆಂಟ್ ಅಂತ ಇತ್ತು, ಪ್ರತಿ ಇಲಾಖೆಗಳಲ್ಲೇ ಒಂದೊಂದು ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ಗಳಿತ್ತು. ಆ ವಿಜಿಲೆನ್ಸ್ ಡಿಪಾರ್ಟ್ಮೆಂಟ್ಗಳಲ್ಲಿ ಇದ್ದವ್ರು ಯಾರಪ್ಪ ಅಂತಂದ್ರೆ ಸರ್ಕಾರದಿಂದ ನೇಮಿತವಾದಂಥ ಅಧಿಕಾರಿಗಳೇ ಇದ್ರು. ಅದರಿಂದ ಸರ್ಕಾರವೇ ಲೋಪದೋಷ ಮಾಡಿದಂಥ ಸಂದರ್ಭದಲ್ಲಿ, ಸರ್ಕಾರವೇ ಕರ್ತವ್ಯ ಲೋಪ ಮಾಡಿದಂಥ ಸಂದರ್ಭದಲ್ಲಿ, ಸರ್ಕಾರಿ ಅಧಿಕಾರಿಗಳೇ ಕರ್ತವ್ಯ ಲೋಪ ಮಾಡಿದಂಥ ಸಂದರ್ಭದಲ್ಲಿ, ಅವರುಗಳನ್ನೇ ಮೇಲ್ವಿಚಾರಕರನ್ನಾಗಿ ಮಾಡಿದಂಥ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ, ವ್ಯವಸ್ಥಿತವಾದ ರೀತಿಯಲ್ಲಿ ಈ ಕರ್ತವ್ಯ ಲೋಪವನ್ನು ಕಂಡುಹಿಡಿಯೋದಕ್ಕಾಗೋದಿಲ್ಲ. ಸರ್ಕಾರದ ಲೋಪದೋಷಗಳನ್ನು ಪರಿಶೀಲನೆ ಮಾಡೋದಕ್ಕೆ ಅದಕ್ಕೆ ಆದಂತಹ ಪ್ರತ್ಯೇಕವಾದಂತಹ ಒಂದು ಸಂಸ್ಥೆ ಬೇಕು. ಅದು ಯಾವುದೇ ಸರ್ಕಾರದ ಕೆಳಗೆ ಕೆಲಸ ಮಾಡಬಾರ್ದು, ಅದೇ ಒಂದು ಸ್ವಾಯತ್ತತೆ ಇರ್ತಕ್ಕಂತಹ ಒಂದು ಸಂಸ್ಥೆ ಆಗಿರಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಕರ್ನಾಟಕ ಲೋಕಾಯುಕ್ತ ಸಂಸ್ಥೆ ಬಂತು. ಇದರಲ್ಲಿ ನಾವು ನೋಡಬೇಕಾದಂಥ ವಿಚಾರ ಏನಪ್ಪಾ ಈ ಕರ್ನಾಟಕ ಲೋಕಾಯುಕ್ತ ಕಾಯ್ದೆಯಲ್ಲಿ ಅಂತಂದ್ರೆ, ಎಲ್ಲೆಲ್ಲಿ ಸಾರ್ವಜನಿಕರಿಗೆ ಸರ್ಕಾರಿ ಅಧಿಕಾರಿಗಳಿಂದ ಅಥವಾ ಸಾರ್ವಜನಿಕ ನೌಕರರಿಂದ ತಲುಪಬೇಕಾದಂತಹ ಅವರ ಕರ್ತವ್ಯದ ಮೂಲಕ ತಲುಪಬೇಕಾದಂತಹ ಎಲ್ಲ ಸವಲತ್ತುಗಳು, ಅವರ ಹಕ್ಕು ಬಾಧ್ಯತೆಗಳಿಗೆ ಬೇಕಾದಂತಹ ಎಲ್ಲ ಸಹಕಾರಗಳು ಎಲ್ಲಿ ಸಿಗೋದಿಲ್ಲ ಅಲ್ಲಿ ಒಂದು ಕರ್ತವ್ಯ ಲೋಪ ಆಗಿದೆಯಾ ಇಲ್ವಾ ಅಂತ ಪರಿಶೀಲನೆ ಮಾಡಬೇಕು. ಈ ಕರ್ತವ್ಯ ಲೋಪ ಬೇಕಾದಷ್ಟು ರೀತಿ ಆಗ್ಬೋದು. ನಮ್ಮವರು ತಮ್ಮವರು ಅನ್ನೋ ಕಾರಣದಿಂದ ನಮ್ಮವರೇ ಮಾಡ್ಕೊಳ್ಳೋದು, ಬೇರೆ ಮಾಡದೇ ಇರೋದು, ಲಂಚ ಸ್ವೀಕಾರ ಮಾಡೋದು, ಭ್ರಷ್ಟಾಚಾರ ಆಚರಣೆ ಮಾಡೋದು, ಇನ್ಫ್ಲೂಯೆನ್ಸ್ಗೆ ಈಲ್ಡಾಗೋದು, ಬೇಕಂತ ದುರುದ್ದೇಶಪೂರ್ವಕ ದ್ವೇಷ ಸಾಧನೆ ಮಾಡೋದಕ್ಕೋಸ್ಕರವಾಗಿ ಒಬ್ಬರಿಗೆ ಅವರ ಅವರ ಹಕ್ಕು ಬಾಧ್ಯತೆಗಳನ್ನು ಉಲ್ಲಂಘನೆ ಮಾಡೋದು, ಇವೆಲ್ಲ ನಾನಾ ರೀತಿಯಲ್ಲಿ ಮಾನವೀಯ ಮೌಲ್ಯಗಳನ್ನು ಉಲ್ಲಂಘನೆ ಮಾಡಿ, ಸರ್ಕಾರ ವಹಿಸಿರ್ತಕ್ಕಂಥ ಕರ್ತವ್ಯಗಳನ್ನು ಉಲ್ಲಂಘನೆ ಮಾಡಿ ಸಾರ್ವಜನಿಕರಿಗೆ ಒಂದು ತೊಂದರೆ ಆಯಿತು ಅಂತಂದ ಸಂದರ್ಭದಲ್ಲಿ ಅಲ್ಲಿ ಒಂದು ದುರಾಡಳಿತ ಆಗ್ತಾ ಇದೆ ಅಂತಂದು ಅರ್ಥ ಆಗುತ್ತೆ. ಎಲ್ಲೆಲ್ಲಿ ದುರಾಡಳಿತ ಆಗುತ್ತೆ ಅವುಗಳನ್ನು ಕಂಡುಹಿಡಿದು ಎಲ್ಲೆಲ್ಲಿ ಲೋಕಾಯುಕ್ತ ಸಂಸ್ಥೆಗೆ ಇದು ಗಮನಕ್ಕೆ ಬರುತ್ತೆ ಅಂದರೆ ದೂರುಗಳ ಮುಖಾಂತರವಾಗಿ ಸಾರ್ವಜನಿಕರು ಸರ್ಕಾರಿ ಅಧಿಕಾರಿಗಳ ಮೇಲೆ, ಸಾರ್ವಜನಿಕ ಅಧಿಕಾರಿಗಳ ಮೇಲೆ ದೂರನ್ನು ಸಲ್ಲಿಸೋದರ ಮುಖಾಂತರವಾಗಿ ನಮ್ಮ ಗಮನಕ್ಕೆ ಎಲ್ಲೆಲ್ಲಿ ಬರುತ್ತೆ ಅಂತ ಒಂದು ಸಂದರ್ಭದಲ್ಲಿ ಆ ದೂರುಗಳಲ್ಲಿರ್ತಕ್ಕಂಥ ಸಮಸ್ಯೆಗಳೇನು, ಆ ಸಮಸ್ಯೆ ಯಾಕೆ ಉದ್ಭವ ಆಯಿತು, ಯಾರಿಂದ ಉದ್ಭವ ಆಯಿತು, ಆ ಸಮಸ್ಯೆಗೆ ಪರಿಹಾರ ಏನು, ಆ ಸಮಸ್ಯೆ ಮಾಡಿದವರ ಮೇಲೆ ಕ್ರಮ ಏನು, ಆ ಒಂದು ಸಮಸ್ಯೆ ದುರುದ್ದೇಶಪೂರ್ವಕವಾಗಿ ಮಾಡಿದಾರ ಅಥವಾ ಕರ್ತವ್ಯವನ್ನು ನಿರ್ವಹಿಸುವಾಗ ಒಂದು ಅಜಾಗರೂಕತೆಯಿಂದ ಮಾತ್ರ ಆಗಿದೆಯಾ, ಅವ್ರಿಗೆ ಶಿಕ್ಷೆ ಕೊಡಬೇಕಾ, ಅದಕ್ಕೋಸ್ಕರವಾಗಿ ಬೇಡವಾ ಅಂತಕ್ಕಂಥದ್ದು ಎಲ್ಲವನ್ನೂ ಪರಿಶೀಲನೆ ಮಾಡೋದಕ್ಕೋಸ್ಕರವಾಗಿ ಒಂದು ಸ್ವಾಯತ್ತತಾ ಸಂಸ್ಥೆ ಬೇಕು. ಅದು ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡಬಾರ್ದು, ಸರ್ಕಾರೇತರವಾಗಿ ಅದು ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಕರ್ನಾಟಕ ಲೋಕಾಯುಕ್ತ ಕಾಯ್ದೆ 84ರಲ್ಲಿ ಬಂತು. ಈ 84ರಲ್ಲಿ ಬಂದಾಗಲಿಂದಲೂ ಕೂಡ ಈ ಒಂದು ಸಂಸ್ಥೆ ಕರ್ನಾಟಕದಲ್ಲಿ ಬಹಳ ಉತ್ಕೃಷ್ಟವಾದ ಕೆಲಸ ಮಾಡ್ತಾ ಇದೆ ಅಂತಂದು ಒಂದು ನನ್ನ ಭಾವನೆ. ನಾನು ಉಪಲೋಕಾಯುಕ್ತನಾಗಿ ಚಾರ್ಜ್ ತಗೊಂಡಂಥ ಸಂದರ್ಭದಲ್ಲಿ ನನಗೆ 2,500 ಕೇಸಿತ್ತು ಅವಾಗಿನ ಕಾಲ, ಈಗ 3.5 ವರ್ಷದ ಹಿಂದೆ. ನಾವೀಗ ಹಳ್ಳಿ ಹಳ್ಳಿಗೆ ಮತ್ತು ಜಿಲ್ಲಾ ಮಟ್ಟದಲ್ಲಿ ಇಂಥ ಕಾರ್ಯಕ್ರಮಗಳನ್ನು ಮಾಡ್ತಾ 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 ಜನಗಳಿಗೆ ಒಂದು ಅವೇರ್ನೆಸ್ ಇವತ್ತಿನ ದಿವಸ ಕ್ರಿಯೇಟ್ ಆಗಿದೆ. ಅಂದರೆ ಅವರಿಗೆ ಈ ಒಂದು ಸಂಸ್ಥೆ ಇದೆ, ಈ ಸಂಸ್ಥೆಯ ಕರ್ತವ್ಯಗಳೇನು, ಏನು ಕೆಲಸ ಮಾಡುತ್ತೆ ಅಂತ ಸಾಮಾನ್ಯ ಜನಗಳಿಗೆ ಗೊತ್ತಿಲ್ಲ. ಅದನ್ನು ಯಾವ ಅಧಿಕಾರಿಗಳು ಕೂಡ ಅವರಿಗೆ ಮನವರಿಕೆ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ನನ್ನ ಅನುಭವದಲ್ಲಿ ಸರ್ಕಾರಿ ನೌಕರರು ಜನಗಳಿಗೆ ಈ ಕಾನೂನು ಇದೆ, ಒಂದು ಲೋಕಾಯುಕ್ತ ಸಂಸ್ಥೆ ಇದೆ, ಲೋಕಾಯುಕ್ತ ಸಂಸ್ಥೆಯಿಂದ ಅಂತ ಕೆಲಸಗಳಾಗುತ್ತೆ ಅಂತಂದು ಯಾವ ಸರ್ಕಾರಿ ನೌಕರರು, ಯಾವ ಸಾರ್ವಜನಿಕ ನೌಕರರು ಕೂಡ ಸಾರ್ವಜನಿಕರಿಗೆ ಮಾಹಿತಿ ಕೊಡೋದಿಲ್ಲ. ಯಾಕೆಂತಂದ್ರೆ ಅವ್ರ ಮೇಲೆ ದುಡ್ಡು ಬರುತ್ತಲ್ಲ, ಅದಕ್ಕೋಸ್ಕರವಾಗಿ ಅದನ್ನು ಕೊಡೋದಿಲ್ಲ. ಆದರೆ ಇದು ಕೊಡಬೇಕಾದಂಥ ಒಂದು ಕರ್ತವ್ಯ ಇದೆ. ಇದು ನಮ್ಮ ಒಂದು ದೇಶದ ರಾಜ್ಯದ ಕಾನೂನು. ನಮ್ಮ ರಾಜ್ಯದ ಕಾನೂನು ಏನು ಹೇಳುತ್ತೆ ಅಂತ ಜನಗಳಿಗೆ ಗೊತ್ತಾಗಬೇಕು. ಅದು ನೀವು ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಡಲಿ ಅಥವಾ ಯಾವುದೇ ಬೇರೆ ಸಾರ್ವಜನಿಕ ಅಧಿಕಾರಿ ಅಥವಾ ಸರ್ಕಾರಿ ಅಧಿಕಾರಿ ಮೇಲೆ ಕಂಪ್ಲೇಂಟ್ ಕೊಡಲಿ, ಅವರ ಸಮಸ್ಯೆ ಪರಿಹಾರ ಮಾಡೋದಕ್ಕೋಸ್ಕರವಾಗಿ ಆ ಕಾನೂನಿನ ಅರಿವು ಅವರಿಗೆ ಮೂಡಿಸಬೇಕಾದಂಥ ಅವಶ್ಯಕತೆ ನಮ್ಮೆಲ್ಲರ ಮೇಲೂ ಕೂಡ ಇದೆ. ನಾವು ಅದನ್ನು ಮಾಡ್ತಾ ಇಲ್ಲ. ಅದನ್ನ ಮಾಡಬೇಕಾದಂಥ ಒಂದು ಕರ್ತವ್ಯ ಕೂಡ ನಮ್ಮ ಮೇಲೆ ಇದೆ. ಅದು ಮಾಡದಿದ್ರೂ ಕೂಡ ಕರ್ತವ್ಯ ಲೋಪ ಆಗುತ್ತೆ. ಪ್ರತಿಯೊಂದು ಆಫೀಸ್ನಲ್ಲೂ ಕೂಡ ಲೋಕಾಯುಕ್ತ ಸಂಸ್ಥೆಯ ಧ್ಯೇಯೋದ್ದೇಶಗಳು, ಏನೇನು ಸವಲತ್ತುಗಳಿದೆ, ಏನೇನು ಕ್ರಮ ತಗೋತಾರೆ ಅದನ್ನ ಬೋರ್ಡ್ ಹಾಕಬೇಕು. ಎಲ್ಲ ಕಚೇರಿಗಳಲ್ಲೂ ಕೂಡ ಇವತ್ತಿನ ದಿವಸ ಬೋರ್ಡ್ ಹಾಕಬೇಕು. ಅದನ್ನ ಅಕಸ್ಮಾತ್ ಇಲ್ಲೇನಾದ್ರು ದುರಾಡಳಿತ ನಮ್ಮ ಕಚೇರಿಯಲ್ಲಿ ನಡೆದರೆ ಅದನ್ನ ಸಾರ್ವಜನಿಕರು ಲೋಕಾಯುಕ್ತರ ಗಮನಕ್ಕೆ, ಉಪಲೋಕಾಯುಕ್ತರ ಗಮನಕ್ಕೆ ತರೋದಕ್ಕೆ ಅವ್ರ ಅಧಿಕಾರ ಇದೆ, ಹಕ್ಕಿದೆ ಅಂತಕ್ಕಂಥದ್ದನ್ನ ಬೋರ್ಡ್ ಹಾಕಬೇಕು. ಎಷ್ಟು ಕಚೇರಿಗಳಲ್ಲಿ ಇವತ್ತಿನ ದಿವಸ ಹಾಕಿದ್ದೀರಾ ನೋಡ್ಕೊಳ್ಳಿ. ಇವತ್ತಿನ ದಿವಸ ಜಿಲ್ಲಾಧಿಕಾರಿಗಳಿದ್ದಾರೆ ಮತ್ತು CEO ಬಂದಿದ್ದಾರೆ, CEO ಅವರಿದ್ದಾರೆ. ಇದ್ರ ಬಗ್ಗೆ ಅವರು ಕ್ರಮ ತಗೋತಾರೆ. ಪ್ರತಿಯೊಂದು ಕಚೇರಿಯಲ್ಲೂ ಕೂಡ ಬೋರ್ಡ್ ಇರಬೇಕು. ಇದ್ರ ಬಗ್ಗೆ ನಿಮ್ಮ ಕಚೇರಿಗಳಲ್ಲೂ ಕೂಡ ಈ ಬೋರ್ಡ್ ಇರಬೇಕು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ, CEO ಕಚೇರಿಯಲ್ಲಿ ಆ ಬೋರ್ಡ್ಗಳನ್ನ ಹಾಕಬೇಕು, ಜನಗಳಿಗೆ ಗೊತ್ತಾಗಬೇಕು. ಇನ್ನು ಸಮಸ್ಯೆಗಳ ಬಗ್ಗೆ ಬಂದಾಗ ಸಾರ್ವಜನಿಕರಿಗೆ ಕೆಲವೊಂದು ಮಾಹಿತಿ ಕೊಡಬೇಕಾದಂಥ ಸಂದರ್ಭದಲ್ಲಿ ಯಾವ ಯಾವ ಸಮಸ್ಯೆಗಳನ್ನು ಲೋಕಾಯುಕ್ತ ತೀರ್ಮಾನ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ಅವರಿಗೆ ಗೊತ್ತಿರಬೇಕು. ಎಲ್ಲ ಕೇಸುಗಳನ್ನು ನಾವು ತೀರ್ಮಾನ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ಕೆಲವೊಂದು ನಿಬಂಧನೆಗಳು ಕೂಡ ಅದರೊಳಗಿದೆ, ಪ್ರತಿಬಂಧಕಗಳು ಕೂಡ ಕಾನೂನಿನಲ್ಲಿ ಮಾಡಿದ್ದಾರೆ. ಇವಾಗ ಉದಾಹರಣೆಗೆ ಅಣ್ಣ ತಮ್ಮಂದು ಜಗಳ ಇದೆ, ಯಾವುದೇ ಸರ್ಕಾರಿ ನೌಕರರ ಇನ್ವಾಲ್ವ್ಮೆಂಟ್ ಇಲ್ಲ, ಅಣ್ಣ ತಮ್ಮಂದ್ರೆ ಭಾಗ ಮಾಡ್ಕೋಬೇಕು. ಭಾಗ ಮಾಡಿಸ್ಕೊಡಿ ಅಂತ ತಹಸೀಲ್ದಾರನ್ನ ಕೇಳೋದಾಗ್ಲಿ, ಅಸಿಸ್ಟೆಂಟ್ ಕಮಿಷನರ್ ಕೇಳೋದಾಗ್ಲಿ, DC ಕೇಳೋದಾಗ್ಲಿ ಅವ್ರಿಗೆ ಅಧಿಕಾರ ಇಲ್ಲ. ಅಂತ ಪ್ರಕರಣಗಳು ನ್ಯಾಯಾಲಯಕ್ಕೆ ಹೋಗ್ಬೇಕು. ಗಂಡ ಹೆಂಡತಿ ಜಗಳ ಇದೆ, ಡೈವೋರ್ಸ್ ಕೊಡಿ ಅಂತಂದ್ರೆ ಯಾವ ಸರ್ಕಾರಿ ಅಧಿಕಾರಿನೂ ಕೊಡ್ಸಕ್ ಬರೋದಿಲ್ಲ. ಅದು ನ್ಯಾಯಾಲಯಕ್ಕೆ ಹೋಗಿ ತೀರ್ಮಾನ ಮಾಡ್ಕೊಳ್ಬೇಕಾದಂತ ಒಂದು ಪ್ರಕರಣಗಳು. ಸರ್ಕಾರಿ ನೌಕರರಾಗಿದ್ದು ಅಥವಾ ಸಾರ್ವಜನಿಕ ನೌಕರರಾಗಿದ್ದು ಅವರ ಒಂದು ಸರ್ವೀಸಿಗೆ ಸಂಬಂಧಪಟ್ಟಂತ ಯಾವುದೇ ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಇದರಲ್ಲಿ ಅವಕಾಶ ಇರೋದಿಲ್ಲ. ಬೇರೆ ಎಲ್ಲೆಲ್ಲಿ ಮೇಲ್ಮನವಿ ಸಲ್ಲಿಸತಕ್ಕಂಥ ಅಧಿಕಾರ ಇರುತ್ತೆ, ಉಚ್ಚ ನ್ಯಾಯಾಲಯಕ್ಕೆ ರಿಟ್ ಪಿಟಿಷನ್ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ, ನ್ಯಾಯಾಲಯಗಳಿಗೆ ಹೋಗ್ತಕ್ಕಂಥ ಸಂದರ್ಭ ಇರುತ್ತೆ. ಉಪವಿಭಾಗಾಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ, CEOರವರಿಗೆ, EOರವರ ಮುಂದೆ ಮೇಲ್ಮನವಿಗಳನ್ನು ಸಲ್ಲಿಸೋದಕ್ಕೆ ಯಾವ ಯಾವ ಕಾನೂನುಗಳಲ್ಲಿ ಅವಕಾಶವನ್ನು ಕಲ್ಪಿಸಲಾಗಿದೆ ಅಂತ ಕೇಸುಗಳನ್ನು ಕೂಡ ನಾವು ತಗೊಳ್ಳೋದಕ್ಕೆ ಬರೋದಿಲ್ಲ. ಯಾಕೆಂತಂದ್ರೆ ಆ ಪವರ್ಸ್ನ ಆ ಅಧಿಕಾರಿಗಳಿಗೆ ವ್ಯಾಪ್ತಿ ಇರುತ್ತೆ. ಅಲ್ಲೇ ಹೋಗಿ ಮೇಲ್ಮನವಿ ಸಲ್ಲಿಸೋದ್ರ ಮುಖಾಂತರವಾಗಿ ಪರಿಹಾರ ಮಾಡ್ಕೋಬೇಕೇ ಹೊರತು ಅಂಥ ದೂರುಗಳನ್ನು ಕೂಡ ನಮ್ಮಲ್ಲಿ ಸಲ್ಲಿಸೋದಕ್ಕೆ ಅವ್ರಿಗೆ ಯಾವುದೇ ರೀತಿ ಅಧಿಕಾರ ಇರೋದಿಲ್ಲ. ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕಾದಂಥ ಅವಶ್ಯಕತೆ ಇರೋದ್ರಿಂದ ಇದನ್ನ ಅವ್ರಿಗೆ ಗೊತ್ತಾಗದೆ ಏನಾಗ್ತಾ ಇದೆ ಅಂತಂದ್ರೆ ಎಲ್ಲಾ ಥರದ ದೂರುಗಳು ಕೂಡ ನಾವು ಸಲ್ಲಿಸ್ತಾ ಇದ್ದೇವೆ. ಗಂಡ ಹೆಂಡತಿ ಜಗಳ ಆಗಿರ್ಬೋದು, ಅಣ್ಣ ತಮ್ಮಂದ್ರ ಜಗಳ ಆಗಿರ್ಬೋದು, ಫ್ಯಾಮಿಲಿ ಡಿಸ್ಪ್ಯೂಟ್ ಇರ್ಬೋದು, ಹೈಕೋರ್ಟ್ ಹೋಗೋದಾಗ್ಲಿ, ನ್ಯಾಯಾಲಯಕ್ಕೆ ಹೋಗೋದಾಗ್ಲಿ, ಅಪೀಲ್ ಹಾಕೋದಾಗ್ಲಿ, ಎಲ್ಲಾ ಥರದ್ದನ್ನು ನಮಗೆ ಕೊಟ್ಬಿಡ್ತಾರೆ ದೂರುಗಳು. ಆಮೇಲೆ ನಮ್ಗೆ ಬಂದು ಕೇಳ್ತಾರೆ, ಸ್ವಾಮಿ ನಾವು ದೂರು ಕೊಟ್ಟಿದ್ದೀವಿ, ನಮ್ಗೆ ನ್ಯಾಯ ಕೊಡ್ಸಲ್ವಾ ನೀವು? ನಮ್ಮ ಕಾನೂನಿನ ವ್ಯಾಪ್ತಿಯೊಳಗೆ ಇದ್ರೆ ನ್ಯಾಯವನ್ನು ಕೊಡಿಸೋದಕ್ಕೆ ನಾವು ಪ್ರಯತ್ನವನ್ನು ಮಾಡ್ಬೋದು. ನಮಗೆ ಅಧಿಕಾರ ವ್ಯಾಪ್ತಿನೇ ಇದ್ದಿಲ್ಲ ದೂರನ್ನು ಕೊಟ್ಟಂತ ಸಂದರ್ಭದಲ್ಲಿ ನಾವು ಅವರಿಗೆ ನಿರಾಸೆ ಮಾಡಲ್ಲ. ಅವ್ರು ಎಲ್ಲಿ ಹೋಗ್ಬೇಕು, ಯಾವ ಅಧಿಕಾರಿ ಸಂಪರ್ಕ ಮಾಡಬೇಕು, ಯಾವ ನ್ಯಾಯಾಲಯಕ್ಕೆ ಹೋಗ್ಬೇಕು ಅನ್ನೋದನ್ನು ಕೂಡ ಅವರಿಗೆ ಕಾನೂನಿನ ಸಲಹೆಯನ್ನು ಕೂಡ ನಾವು ಇವತ್ತಿನ ದಿವಸ ಕೊಡ್ತಾ ಬಂದಿದ್ದೀವಿ. ಆದ್ರಿಂದ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದೇನು ಅಂತಂದ್ರೆ, ಈ ಸರ್ಕಾರಿ ಅಧಿಕಾರಿಗಳೇನಿದ್ದೀವಿ, ಸಾರ್ವಜನಿಕ ಅಧಿಕಾರಿಗಳೇನಿದ್ದೀವಿ, ಸುಮಾರು ನಾವೆಲ್ಲ ಸೇರಿಕೊಂಡು ಒಂದು 7ರಿಂದ 8 ಲಕ್ಷ ಜನ ಇರ್ಬೋದು ಸರ್ಕಾರಿ ಅಧಿಕಾರಿಗಳು ಕರ್ನಾಟಕ ರಾಜ್ಯದಲ್ಲಿ. 7ರಿಂದ 8 ಕೋಟಿ ಜನಸಂಖ್ಯೆ, 8 ಕೋಟಿ ಜನಸಂಖ್ಯೆಗೆ ನಾವಿರೋದೆಷ್ಟು? Not even 1%. 1%ಗಿಂತ ಕಮ್ಮಿ ಇರ್ತಕ್ಕಂಥ ನಮ್ಮ ಒಂದು ಹೆಗಲ ಮೇಲೆ ಎಷ್ಟು ಜವಾಬ್ದಾರಿಯನ್ನ ಸರ್ಕಾರ ನಮ್ಮ ಮೇಲೆ ಹೊರಿಸಿದೆ. ಯಾವುದೇ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಪಂಚಾಯತ್ ರಾಜ್ ಆಗಿರ್ಬೋದು, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಯಾವುದೇ ಇಲಾಖೆಗಳಾಗಲಿ, ಅದರಲ್ಲಿರ್ತಕ್ಕಂಥ ಕೆಲಸಗಾರರು, ಅದರಲ್ಲಿರ್ತಕ್ಕಂಥ ಏನು ಅಧಿಕಾರಿಗಳೇನಿದ್ದಾರೆ, ಅವರು ಸಾರ್ವಜನಿಕರೊಂದಿಗೆ ಅವರ ಹಕ್ಕುಬಾಧ್ಯತೆಗಳೇನಿದೆ ಅದರ ಬಗ್ಗೆ ಸ್ಪಂದನೆ ಮಾಡೋದನ್ನು ಕಲ್ತ್ಕೋಬೇಕು. ಅದನ್ನ ಸರಿಯಾದ ರೀತಿ ಮಾಡದೇ ಇದ್ರೆ ಬಹುಶಃ ನಾವು ಅವರ ಸಮಸ್ಯೆನ ಪರಿಹಾರ ಮಾಡೋದಕ್ಕೆ ಸಾಧ್ಯತೆ ಇಲ್ಲ. ನಮ್ಮಲ್ಲಿ ಮೊದಲು ತಾಳ್ಮೆ ಇರಬೇಕು. ಬರ್ತಕ್ಕಂಥ ವ್ಯಕ್ತಿ ಎಂಥವನಾಗಲಿ, ಅವನಿಗೇನೋ ಸಿಟ್ಟಿನಲ್ಲಿ ಬರ್ತಾನೆ, ಅವನಿಗೇನೋ ಫ್ರಸ್ಟ್ರೇಷನ್ ಆಗಿರುತ್ತೆ ಲೈಫ್ನಲ್ಲಿ, ಅವನು ಇಲ್ಲಿ ಬಂದ ತಕ್ಷಣ ನೀವು ಒಂದು ಸರಿಯಾಗಿ ಮಾತಾಡಿಸ್ತೀರಾ, ಕಚೇರಿಯಲ್ಲಿ ಅವನಿಗಿರ್ತಕ್ಕಂಥ ಒಂದು ಸೌಲಭ್ಯದ ಬಗ್ಗೆ ವಿವರಣೆ ಮಾಡ್ತೀರಾ, ನೀವು ಕೂಡ ಅವನ್ನ ನಿರಾಕರಣೆ ಮಾಡಿದಂಥ ಸಂದರ್ಭದಲ್ಲಿ ಅವನು ಎಲ್ಲಿಗೆ ಹೋಗ್ಬೇಕು, ಅವನ ಹಕ್ಕನ್ನು ಎಲ್ಲಿ ಚಲಾಯಿಸಬೇಕು, ಅವನ ಸಮಸ್ಯೆಯನ್ನು ಎಲ್ಲಿ ಪರಿಹಾರ ಮಾಡ್ಕೋಬೇಕು, ಇದನ್ನ ನೀವು ಇವತ್ತಿನ ದಿವಸ ಅರ್ಥ ಮಾಡ್ಕೊಳ್ಬೇಕಾದಂತ ಅವಶ್ಯಕತೆ ಇದೆ.
ಸಭೆಯ ಮಧ್ಯದಲ್ಲಿ ಅಧಿಕಾರಿಯೊಬ್ಬರು ಮೊಬೈಲ್ನಲ್ಲಿ ಮಾತನಾಡಿದ್ದನ್ನು ಗಮನಿಸಿದ ಉಪಲೋಕಾಯುಕ್ತರು ಸಭೆಯ ಉದ್ದೇಶವನ್ನು ತಿಳಿಯದೆ ವರ್ತಿಸುವುದು ಸರಿಯಲ್ಲ ಎಂದು ಎಚ್ಚರಿಸಿದರು.
ಫೋನ್ ಆಮೇಲೆ ಮಾತಾಡಿ ಇಡಮ್ಮ, ಸ್ವಲ್ಪ ನನಗೆ ಜವಾಬ್ದಾರಿ ಬೇಡ. ಯಾತಕ್ಕೆ ಸೇರಿದೀವಿ ಅಂತ ಗೊತ್ತಾಗೋದು ಬೇಡ. That shows irresponsibility. ನಾವೇನ್ ಮಾತಾಡ್ತಾ ಇದ್ದೀವಿ, ಯಾವುದಕ್ಕೋಸ್ಕರ ಸೇರಿದೀವಿ, ನಮ್ಮ ಪವಿತ್ರವಾದ ಕರ್ತವ್ಯ ಏನು, ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ, ತಿಳ್ಕೊಳ್ಳೋಣ, ಆದ್ರೆ ನಾವು ಅಳವಡಿಸ್ಕೊಳ್ಳೋಣ ನಮ್ಮ ಜೀವನದಲ್ಲಿ ಅನ್ನೋ ಭಾವನೆ ಇಲ್ದಿರ ಇಂಥ ಸಭೆಗೆ ಸೇರಿದ್ರೆ ಪ್ರಯೋಜನ ಏನು ಮಾಡ್ತೀವಿ? ಯಾವುದೇ ಪ್ರಯೋಜನ ಇಲ್ಲ. ಈ ಕಿವಿಲ್ ಕೇಳಿ ಈ ಕಿವಿಲ್ ಬಿಟ್ಟು ಹೋಗೋದ್ರಿಂದ ಯಾವ ಪ್ರಯೋಜನವೂ ಇಲ್ಲ. ನಮ್ಮ ಜೀವನ ಸಾರ್ಥಕತೆ ಆಗ್ಬೇಕು ಅಂದ್ರೆ ನಾವು ಯಾಕೆ ಹುಟ್ಟಿದೀವಿ, ನಮ್ಗೆ ಕೆಲಸ ಎಲ್ಲಿಂದ ಸಿಕ್ಕಿದೆ, ಯಾರು ಕೊಟ್ಟಿದ್ದಾರೆ, ನಾವಿದರಿಂದ ಏನು ಅನುಕೂಲತೆ ಮಾಡ್ಕೊಡ್ಬೋದು ಜನಕ್ಕೆ, ಸಮಾಜಕ್ಕೆ ಏನು ಸೇವೆ ಸಲ್ಲಿಸ್ಬೋದು. ಇದು ಬರೀ ನೀವು ಸಾರ್ವಜನಿಕರ ಸಹಕಾರ ಮಾಡೋದಲ್ಲ ಸರ್. ಸಾರ್ವಜನಿಕರ ಒಂದು ಸಮಸ್ಯೆ ಪರಿಹಾರ ಮಾಡೋದ್ರ ಮುಖಾಂತರವಾಗ ಇಡೀ ಸಮಾಜಕ್ಕೆ ನೀವು ಸೇವೆ ಮಾಡ್ತಾ ಇದ್ದೀರಾ. ಇದನ್ನ ಅರ್ಥ ಮಾಡ್ಕೊಳ್ಳಿ. ಸಮಾಜಕ್ಕೆ ನಿಮ್ಮಿಂದ ಒಂದು ಸೇವೆ ಆಗ್ತಾ ಇದೆ. ಸಮಾಜ ಸೇವೆ ಮಾಡೋದಿಲ್ಲ ಸತ್ರೆ ಏನಾಗುತ್ತೆ ಗೊತ್ತಾ? ಪುನರಪಿ ಜನನ ಪುನರಪಿ ಮರಣ. ಸಾಯ್ತಾ ಇರಬೇಕು, ಹುಟ್ಟುತ್ತಾ ಇರಬೇಕು, ಸಾಯ್ತಾ ಇರಬೇಕು, ಹುಟ್ಟುತ್ತಾ ಇರಬೇಕು. ಯಾಕೆ? ಋಣ ತೀರೋದು ತೀರಿರಲ್ಲ. ಈ ಜನ್ಮದಲ್ಲಿ ನೀವೇನು ಋಣ ಮಾಡಿರ್ತೀರಾ, ಇನ್ನೊಂದ್ಸರಿ ಹುಟ್ಟಲೇಬೇಕಾದ್ರೆ ಋಣ ತೀರ್ಸಕ್ಕೆ ಎಷ್ಟು ಸರಿ ಋಣ ಇರುತ್ತೆ ಅಷ್ಟು ತೀರ್ಸೋದಕ್ಕೆ ಹುಟ್ಟುತ್ತಾನೆ ಇರಬೇಕು. ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ನಾವು ಅಲ್ಲಿಂದ ಬೆಂಗಳೂರಿನಿಂದ ಇಲ್ಲಿ ಬಂದಿರೋದು ಯಾಕೆ? ನಿಮ್ಮನ್ನು ಸಭೆ ಸೇರಿಸಿ ನಿಮ್ಮ ಜೊತೆ ಮಾತಾಡ್ತಿರೋದು ಯಾಕೆ? ನಮಗೇನು ಹುಚ್ಚ ತಿಕ್ಕಲ ನಮಗೆ ಇಂಥ ಕಡೆ ಬಂದು ನಿಮ್ಮನ್ನೆಲ್ಲ ಸೇರಿಸಿ ನಿಮ್ಮ ಹತ್ರ ಮಾತಾಡೋದಕ್ಕೆ, ಅಥವಾ ಸಾರ್ವಜನಿಕ ಸಮಸ್ಯೆ ಕೇಳಿ ಅವರ ಒಂದು ಕೇಸುಗಳನ್ನು ತೀರ್ಮಾನ ಮಾಡೋದಕ್ಕೆ ಹಳ್ಳಿಗೆ ಹೋಗೋದಕ್ಕೆ ನಮಗೆ ರುಚಿದೆಯಾ? ಹಿಂದೆ ಯಾರು ಮಾಡ್ತಿದ್ರು, ಯಾರು ಬಂದಿದ್ರ ಇಲ್ಲಿಗೆ? ಈ ತರ ಯಾರು ಬಂದು ಹೇಳಿದ್ರ? ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ, ನಮ್ಮ ಕಾಳಜಿನೂ ಸ್ವಲ್ಪ ಅರ್ಥ ಮಾಡಿ. ಏನು ನಮ್ಮ ಕೈಲಾದ ಸೇವೆ ಅಷ್ಟೇ ನಾವು ಮಾಡೋದು. ಎಲ್ಲಾರು ನಾನೇ ಮಾಡ್ತೀನಿ ಅಂತ ಹೇಳ್ಕೊಳ್ಳೋ ಪ್ರಶ್ನೆ ಇಲ್ಲ, ಎಲ್ಲಾರು ನಾವೇ ಮಾಡ್ತೀವಿ ಅಂತಿಲ್ಲ. ನಿಮ್ಮ ಕೈಲಾದಂಥ ಸೇವೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.